ಸೊ ಈ ಡೋರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ತಾತನ ಹತ್ರ ಕರೆನ್ಸಿ ಇಲ್ವಂತೆ. ಇನ್ನೂ ಇದಾವಾ? ಓ, ಇವೆಲ್ಲಿದ್ವು? ಮಲ್ಕೊಳ್ಳ ಮತ್ತೆ ತಮ್ಮಮ್ಮ ಹಲಸಿನ ಹಣ್ಣು ಚೆನ್ನಾಗಿ ಮಾಡಿಸಿ. ದೊಡ್ಡ ದೊಡ್ಡ ಪಾಟೆಲ್ಲ ಇಟ್ಕೊಂಡಿದ್ರು. ಎಲ್ಲ ಇಲ್ಲೇ ತರಕಾರಿ. Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಂಗಳೂರು ಟು ಹಿರಿಯೂರಿಗೆ ಹೋಗ್ತಾ ಇದ್ವಿ ನಾವಿವತ್ತು. ಸೊ ಸಂಡೇ ಆಗಿರೋದ್ರಿಂದ ಮಾರ್ನಿಂಗ್ ಬೇಗನೆ ಬಂದ್ವಿ. ಸೊ ಹಾಗಾಗಿ ಸ್ವಲ್ಪ ಹಶ್ವಾಗ್ತಿತ್ತು ಅಂದ್ಬಿಟ್ಟು ಇವತ್ತು ಅಪ್ಪು ಸರ್ ಬರ್ಡೇ ಆಗಿರೋದ್ರಿಂದ ರಾಜ್ಕುಮಾರ್ ಸಮಾಧಿ ಆಪೋಸಿಟಲ್ಲೇ ಒಂದು ಬೈ ಒನ್ ಗೆಟ್ ಒನ್ ಬಿರಿಯಾನಿ ಕೊಟ್ಟರು. ಸೊ ಅಲ್ಲೇ ನಾಷ್ಟ ಎಲ್ಲ ಮಾಡ್ಕೊಬಂದ್ವಿ. ಅಂದರೆ ನಾಷ್ಟ ಮತ್ತು ಮಧ್ಯಾಹ್ನದ ಊಟ ಎರಡನ್ನೂ ಕೂಡ ತಿನ್ಕೊಬಂದ್ವಿ ಅಂತಲೇ ಹೇಳ್ಬೋದು. ಅದಾದಮೇಲೆ ತುಂಬಾ ಬಿಸಿಲಿತ್ತು ಅಂದ್ಬಿಟ್ಟು ಸ್ವಲ್ಪ ಕಬ್ಬಿನ ಜ್ಯೂಸ್ ಎಲ್ಲ ಕುಡಿಯೋಣ ಅಂದ್ಬಿಟ್ಟು ಇಲ್ಲೇ ಗಾಡಿ ಪಾರ್ಕ್ ಮಾಡಿದ್ವಿ. ಸೊ ನೋಡ್ಬೋದು, ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಮುಖ ಅಂತೂ ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ ಒಂದಿನದಲ್ಲೇ, ಅಷ್ಟು ಬಿಸಿಲಿದೆ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಊರಿಗೆ ಬಂದ್ವಿ. ಊರಲ್ಲಿ ನೋಡ್ಬೋದು ನಮ್ಮ ಗಾಡಿ ಇಲ್ಲೇ ನಿಂತಿದೆ, ಪಲ್ಸರ್ ಗಾಡಿ. ಸೊ ಊರಲ್ಲೇ ಬಿಟ್ಟಿದ್ವಿ, ಊರಲ್ಲೆಲ್ಲ ಓಡಾಡ್ಲಿಕ್ಕೆ ಬೇಕು ಅಂದ್ಬಿಟ್ಟು. ಅದಾದಮೇಲೆ ಸ್ವಲ್ಪ ವುಡ್ ವರ್ಕ್ ಎಲ್ಲ ಇನ್ನೇನು ಸ್ವಲ್ಪ ಇದೆ ಪೆಂಡಿಂಗ್ ಅಷ್ಟೇ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದೆ ನಮ್ಮನೇಲಿ ವುಡ್ ವರ್ಕ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಂತ. ಸೊ ಇವಾಗ ವುಡ್ ವರ್ಕ್ ಸ್ವಲ್ಪ ಬಾಕಿ ಇದೆ ಅಷ್ಟೇ. ನಮಗೆ ಏನೇನು ಬೇಕೋ ಅದನ್ನೆಲ್ಲ ನಾವು ಮಾಡಿಸ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ಇಲ್ಲಿ TV unit ಈ ಥರ ಮಾಡಿಸಿದ್ವಿ. ಸ್ವಲ್ಪ ಸಿಂಪಲಾಗಿ ಯುನಿಕ್ಕಾಗಿ ಚೆನ್ನಾಗಿರಲಿ ಅಂದ್ಬಿಟ್ಟು ಈ ಒಂದು ಡಿಸೈನ್ನ ನಾವು ಮಾಡಿಸ್ಕೊಂಡ್ವಿ. ಇಲ್ಲಿ ಪಕ್ಕದಲ್ಲಿ ಒಂದು ಪಿಕ್ಚರ್ ಹಾಕ್ತೀನಿ ಯಾವ ರೀತಿ ಬರುತ್ತೆ ಫೈನಲ್ ಆದಮೇಲೆ ಅಂತ. ಸೊ ಈ ರೀತಿ ಮಾಡಿಸ್ಕೊಂಡ್ವಿ. ಇಲ್ಲೆಲ್ಲ ಲೆಂತ್ ಏನಿದೆಯೋ ಅಲ್ಲೆಲ್ಲ ಫುಲ್ಲು ಗ್ಲಾಸ್ ಫಿಟ್ಟಿಂಗ್ ಬರುತ್ತೆ. ಸೊ ಮೇಲೊಂದು ಲೈಟ್ ಹಾಕಿದ್ರೆ ಫುಲ್ ಕವರ್ ಆಗುತ್ತೆ. ಸೊ ಆ ಥರ ಮಾಡಿಸಿದ್ವಿ. ಕೆಳಗಡೆ 4 ಡ್ರಾಯರ್ ಬರುತ್ತೆ. ಅದಾದಮೇಲೆ ಕಿಚನ್ನು ಮತ್ತು ರೂಮೆಲ್ಲ ನಾನು ಇವಾಗ ತೋರಿಸ್ತೀನಿ. ಇದೆಲ್ಲ ಹ್ಯಾಂಡ್ ವಾಶ್ ಹತ್ರ ಒಂದು ನಾವು ಸ್ಟೋರೇಜ್ ಬಾಕ್ಸ್ ಥರ ಮಾಡೋಕ್ಕೆ ಹೇಳಿದ್ವಿ. ಸೊ ಇಲ್ಲಿ ನೋಡ್ಬೋದು, ಈ ರೀತಿ ಇದ್ದರೆ ಸ್ವಲ್ಪ ಏನಾದರೂ ಪೆನೈಲು ಮನೆ ಒರೆಸೋದಕ್ಕಾಗಲಿ, ಹಾಗೆಯೇ ಹ್ಯಾಂಡ್ ವಾಶ್ಗಳು ಈ ಥರ ಎಲ್ಲ ಇಟ್ಕೊಳ್ಲಿಕ್ಕೆ ಸ್ವಲ್ಪ ಸ್ಟೋರೇಜ್ ರೂಮ್ ಥರ ಇರಲಿ ಅಂದ್ಬಿಟ್ಟು ಈ ಒಂದು ಯೂನಿಟ್ ಮಾಡಿಸಿದ್ವಿ. ಅದಾದಮೇಲೆ ನಾವು ಕಿಚನ್ ನೋಡ್ಬೋದು. ಕಿಚನಲ್ಲಿ ಆಲ್ರೆಡಿ ಫುಲ್ಲು ಆಗಿದೆ. ಮೇಲ್ಗಡೆ ಫುಲ್ಲು ಒಂದು 10ರಿಂದ 12 ಫುಲ್ಲು ಓಪನ್ ಡೋರ್ ಬರುತ್ತೆ. ಇದು ಇಟಾಲಿಯನ್ ಕಿಚನ್ ಆಗಿರೋದ್ರಿಂದ ಸ್ವಲ್ಪ ಯುನಿಕ್ಕಾಗಿ ನಮ್ಗೆ ಯಾವ ರೀತಿ ಬೇಕೋ ಅದೇ ಡಿಸೈನಲ್ಲೇ ನಾವು ಹೇಳಿ ಮಾಡಿಸಿರೋ ಅಂತಹದ್ದು. ಸೊ ಕಸ್ಟಮೈಸ್ ಮಾಡಿಸಿದ್ದು ನಾವು. ಸೊ ಇದೇ ರೀತಿ ಬೇಕು, ಇದೇ ಥರ ಪ್ಯಾಟ್ರನ್ ಬೇಕು ಅಂತ ಹೇಳಿ ಮಾಡಿಸಿದ್ದು. ಸೊ ಫಿನಿಶ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಬಂದಿದೆ ಫೈನಲ್ ಟಚ್ ಅಪ್ಪು. ಇವಾಗ ಅವರು ಓಪನ್ ಮಾಡಿ ತೋರಿಸ್ತಿದ್ದಾರೆ ಡ್ರಾಯರ್ಸ್ ಎಲ್ಲ. ಸೊ ಸ್ಟೀಲ್ದು ಹಾಕ್ಸಿಲ್ಲ ನಾವು, ನಮಗೆ ಯಾವ ರೀತಿ ಬೇಕೋ ಕಸ್ಟಮೈಸ್ ಮಾಡ್ಕೋಬೋದು ಮುಂದೆ ಅಂದ್ಬಿಟ್ಟು ನಾವು ಸ್ಟೀಲ್ದೇನೋ ಒಳಗಡೆ ಐಟಮ್ಸ್ ಹಾಕ್ಸಿಲ್ಲ. ಸೊ ಅದಕ್ಕೆಲ್ಲ ಸ್ವಲ್ಪ ಪ್ಲ್ಯಾನಿಂಗ್ ಎಲ್ಲ ಇದೆ, ನಾವು ಅದೇ ರೀತಿ ಮಾಡಿಸ್ಬೇಕು ಅಂದ್ಬಿಟ್ಟು ಸ್ವಲ್ಪ ಹಾಗೆ ಬಿಟ್ಟಿದ್ವಿ. ಹಾಗೆ
ಸೆಟ್ಟಿಂಗ್.
1.5 इंच गया।
हाँ, 1.5 इंच गया।
1.5 इंच गया तक तो आ जाएगा प्लाउड प्लाउड। उसके बाद में 1 फीट लेना पड़ेगा इधर तक।
हाँ, बस।
वो 3 इंच के अंदर वो 1.5 इंच वो चला जाएगा। अंदर मिलेगा क्या? 8 इंच। 8 इंच के अंदर 1.5 इंच वो फ्रेम चला जाएगा। 6 इंच का मिलेगा।
6 इंच।
जो लंबा वाला बोल रहे हैं ना?
हाँ, लंबा वाला। बस 6 इंच उसमें कुछ रख सकते हैं ना आर्टिकल ऐसा।
6 इंच का। 6 इंच का क्या रखेंगे?
नहीं, लंबा रहता है थोड़ा।
लंबा रहता है।
ಎಲ್ಲ 2.5 ಅವರ್ ಬೇಕು ಜನರಲ್ ಆಗಿ, ಇವರು ಬಿಟ್ಬಿಡ್ತಾರೆ, ಟೇಬಲ್ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ.
ಇವಾಗ ರೂಮ್ ತೋರಿಸ್ತಾ ಇದ್ದೀನಲ್ಲ, ಇದು ರೈಟ್ ಸೈಡ್ ರೂಮು. ಅಂದರೆ ದೇವ್ರ ಮನೆಯಿಂದ ರೈಟ್ ಸೈಡ್ ಒಂದು ರೂಮು, ಲೆಫ್ಟ್ ಸೈಡ್ ಒಂದು ರೂಮ್ ಬರುತ್ತೆ. ಇಲ್ಲಿ ಕಾಟ್ ಎಲ್ಲ ಆಲ್ರೆಡಿ ರೆಡಿ ಆಗ್ತಾ ಇದೆ. ಸೊ ಇಲ್ಲೂ ಕೂಡ ಅಷ್ಟೇ ವುಡ್ ವರ್ಕ್ ಫುಲ್ಲು ಕವರ್ ಮಾಡಿಸಿದ್ವಿ. ಅದಾದಮೇಲೆ ಇಲ್ಲಿ ಡ್ರೆಸ್ಸಿಂಗ್ ಟೇಬಲು, ಎಷ್ಟು ಬೇಕಾದರೂ ಐಟಮ್ಸ್ ಇಟ್ಕೋಬೋದು. ಇದು ಕೆಳಗಡೆ ಒಂದು ಸ್ಟೂಲ್ ಮಾಡೋಕ್ಕೆ ಹೇಳಿದ್ವಿ ಡ್ರೆಸ್ಸಿಂಗ್ ಟೇಬಲಲ್ಲಿ, ಅದನ್ನು ಕೂಡ ರೆಡಿ ಮಾಡ್ತಾ ಇದ್ದಾರೆ. ಅದಾದಮೇಲೆ ಡೋರ್ಸ್ಗಳು ಅಷ್ಟೇ ತುಂಬ ದೊಡ್ಡದಾಗಿ ಬಂದಿತ್ತು. ಸೊ ನಾವು ಯಾವ ಥರ ಹೇಳಿದ್ವೋ ಅದೇ ಥರನೇ ಬಂದಿದೆ ಅಂತಲೇ ಹೇಳ್ಬೋದು. ತುಂಬ ದೊಡ್ಡ ದೊಡ್ಡದಾಗೆ ಹ್ಯಾಂಗರ್ಗಳೆಲ್ಲ ಹಾಕ್ಲಿಕ್ಕೆ ಬೇಕು ಅಂದ್ಬಿಟ್ಟು ನಾವು ಈ ರೀತಿ ಮಾಡಿಸಿದ್ದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಇದು ಮೇಲ್ಗಡೆ ಎಲ್ಲ ಸ್ಟಿಕ್ಕರ್ ಥರ ಬರುತ್ತೆ ಒಂದು, ಅದನ್ನೆಲ್ಲ ಹಾಕಿದ್ರೆ ಇನ್ನೂ ಪರ್ಫೆಕ್ಟಾಗಿ ಫಿನಿಶಿಂಗ್ ಬರುತ್ತೆ. ಸೊ ಇನ್ನೊಂದು 15 ಡೇಸಲ್ಲಿ ಫುಲ್ಲು ವುಡ್ ವರ್ಕ್ ಫಿನಿಶಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನನಗಂತೂ ತುಂಬಾ ಇಷ್ಟ ಆಯಿತು, ಸ್ಯಾಟಿಸ್ಫೈ ಆಯಿತು ಅಂತಲೇ ಹೇಳ್ಬೋದು. ನಾವು ಮೇಯ್ನ್ ಬೇಕಾಗಿದೆ ವುಡ್ ವರ್ಕು. ತುಂಬ ಅಂದರೆ ತುಂಬ ಕಷ್ಟಪಟ್ಟು ವುಡ್ ವರ್ಕ್ ಮಾಡಿಸಿರೋದು. ಯಾಕೆಂದರೆ ಈ ವುಡ್ ವರ್ಕ್ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅಂತ. ಹಾಗಾಗಿ ಅಷ್ಟು ಖರ್ಚಾಗಿದೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಇದು ಲೆಫ್ಟ್ ಸೈಡ್ ರೂಮು, ಇದು ನಮ್ಮ ರೂಮು ಅಂತಲೇ ಹೇಳ್ಬೋದು. ಇಲ್ಲೂ ಕೂಡ ಕಾಟ್ ರೆಡಿ ಆಗಿದೆ. ಇಲ್ಲೂ ತುಂಬಾ ಸ್ಪೇಷಿಯಸ್ ಆಗಿ ವಾರ್ಡ್ರೋಬ್ಸ್ ಎಲ್ಲ ಇದೆ, ಎಷ್ಟು ಬೇಕಾದರೂ ಬಟ್ಟೆ ಇಟ್ಕೋಬೋದು. ಹಾಗೆ ಮಿರರ್ ಇದೆ, ಇಲ್ಲೂ ಕೂಡ ಮಿರರ್ ಎಲ್ಲ ಹಾಕ್ಸ್ಕೊಂಡಿದ್ವಿ. ಡ್ರೆಸ್ಸಿಂಗ್ ಟೇಬಲ್ ಎರಡು ಕೂಡ ಮಾಡಿಸಿದ್ವಿ. ಇಲ್ಲೂ ಕೂಡ ವಿಂಡೋ ಇದೆ, ಎರಡು ವಿಂಡೋ ಬರುತ್ತೆ. ಹಾಗಾಗಿ ಬೆಳಕಿಗೇನು ಸಮಸ್ಯೆ ಇಲ್ಲ ಅಂತಲೇ ಹೇಳ್ಬೋದು. ತುಂಬ ಆರಾಮಾಗಿ ಸ್ಪೇಷಿಯಸ್ ಆಗಿ ಚೆನ್ನಾಗಿದೆ. ಇದು ಸ್ವಲ್ಪ ಕಸ್ಟಮೈಸ್ ಮಾಡಿಸಿದ್ವಿ. ಕಾಟ್ ಬ್ಯಾಕ್ ಸೈಡ್ ಒಂದು ಸೀಟ್ ಥರದ್ದು ಹಾಕ್ಸ್ಬೇಕು ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಸ್ವಲ್ಪ ಅದು ಗ್ಯಾಪ್ ಎಲ್ಲ ಕಾಣಿಸ್ತಾ ಇದೆ ಅಷ್ಟೇ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಸ್ವಲ್ಪ ಇನ್ನೊಂದು 15 ಡೇಸ್ ಆದರೆ ಆಲ್ಮೋಸ್ಟ್ ಎಲ್ಲ 100ಗೆ 100% ಫಿನಿಶಿಂಗ್ ಆಗಿರುತ್ತೆ. ಅವಾಗ ನೋಡ್ಲಿಕ್ಕೆ ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಚೇರ್ ಮಾಡ್ಕೊಡ್ತಾರೆ ಈಗ ಮಿಕ್ಕಿದ್ರೆ. ಚೆನ್ನಾಗಿ ಮಾಡೋರಾ? ಡೋರೆಲ್ಲ ಸ್ಮೂತಾಗಿ ಹೋಗ್ತವಲ್ಲ, ಓಪನ್ ಮಾಡು. ಅದೇ ಹೋಗುತ್ತೆ. ಇದರಲ್ಲೇ ಎರಡು ಥರ ಮಾಡ್ತಾರ ಅವರು, ಆಟೋಮೆಟಿಕ್ ಲಾಕು. ಹಾಂ,
ಅವರು ಬೇಕು.
ಇಲ್ಲಿ ಎಷ್ಟು ಇಕ್ಕೋಬೋದು ಐಟಮ್, ಜಾಸ್ತಿನೇ ಮಾಡೋರು.
ಇದಕ್ಕೊಂದು ಗ್ಲಾಸ್ ಏನೋ ಡೋರ್ ಬರುತ್ತೆ.
ಹಾಂ.
ಅದಕ್ಕೊಂದು ಗ್ಲಾಸ್.
ನೀರು.
ओ बैरिंग गया तो गया, बाद में अंदर भी नहीं जाएगा।
ಇದು ಚೆನ್ನಾಗಿರೋದ್ರೆ ಬಿಡಿ, ಅದು ಕ್ಲೀನ್ ಮಾಡೋಕ್ಕಾಗಲ್ಲ. ಇಷ್ಟು ಹೋಗುತ್ತೆ ಇಷ್ಟು. ಹಾಂ.
ಇಲ್ಲ, ಒಂದು ಕೆಲಸ ಮಾಡಿ, ಸುಮ್ಮನೆ ಎರಡು ಪಿಲ್ಲರ್ ಮಾಡಿಸ್ಬಿಡೋಣ ಬಿಡಿ, ಡಮ್ಮಿ ಪಿಲ್ಲರ್ ಸಾಕು, ಏನು ಬೇಡ.
ಹ್ಞೂ.
फिर ऐसा लंबा बना या छोटा?
ರೌಂಡ್ ನೈ, ಸ್ಕ್ವೇರ್ ಇಂಚ್ ಬರೋ.
इसको बड़ा ऐसा 4 इंच टू 4 इंच ऐसा।
ಹಾಂ, 4 ಬೈ.
ಅದು ಫುಲ್.
ಈಗ ನಾವು ಏನಿದ್ರು 1.5 ಅಡಿಲಿ ಆಟ ಆಡಬೇಕು.
ये जो है ना चौक, ये लंबा लिखेगा ना ये चौक।
ಹಾಂ हाँ, लंबा दिखेगा, सेम से दोनों सेम ही है।
नहीं, ये नहीं बोल रहा मैं, ये है ना ये ऐसा लंबा ऐसा बनेगा।
हाँ, ऐसा लंबा चाहिए, हाँ, स्क्वायर मत चाहिए, लंबा, ठीक है।
इधर बीच में एक ही डालो, दो डालो, दो डालो तो दो जगह जगह नहीं रहता ना।
कैसे दो डालोगे? नहीं, अभी पिलर से नहीं तो एक काम करो भैया,
एक पेटी लिया तो क्या जगह रहता? 3 3 6 3 9।
पिलर के बदले दो प्लाईवुड मारो, ठीक है ना? जगह कम हो जाएगा, पिलर किया तो ज़्यादा हो जाएगा जगह।
हाँ,
हाँ, दो प्लाईवुड अटैच मार दो।
खाली बीच में दो दो प्लाउड, प्लाउड के ऊपर ये फिटिंग नहीं होगा ना।
हाँ, दो दो प्लाईवुड मारो। ये क्यों नहीं होगा? फिटिंग होता ना, वो किला मार दो।
ये लंबा मालूम हो गया, वो डबल करना पड़ेगा, सिंगल थोड़ी बनेगा।
हाँ, तो फिर
ಕೇಳಿ ಅವ್ನಿಗೆ ಪಿಲ್ಲರ್ ಮಾಡಕ್ಕೆ ಬರಲ್ಲ ಕೇಳಿ, ಅದು ಆಗಲ್ಲ, ಪಿಲ್ಲರ್ ನೈ ಆಗ್ತದೆ.
नहीं, डबल इंच करो। हाँ, ಆಗುತ್ತೆ ಆಗುತ್ತೆ.
पिलर आता है लेकिन उसके लिए जगह होना।
ಅವ್ರು ಜಾಗ ಪಿಲ್ಲರ್ಗೆ ಜಾಗ ಬೇಕು, ಅವರು ಡಮ್ಮಿ ಪಿಲ್ಲರ್ ಮಾಡ್ಕೊಂಡು ಜಾಗ ಬೇಕು.
अभी 3 इंच का पिलर बनाया, 3 इंच जगह चाहिए।
ಒಂದು 3 ಇಂಚ್ ಬಿಟ್ಟರೆ 3 ಇಂಚ್ ಜಾಗ ಬೇಕು, ಆ ಥರ. ಅದಕ್ಕೆ ನಾನೇನು ಮಾಡ್ತೀನಿ, ಪ್ಲೈವುಡ್ ಹಿಂಗೆ ಜೋಡ್ಸ್ ಹೊಡೆದು ಬಿಡು ಅಂತ ಹಿಂಗೆ. ಕಿತ್ನಾ ಟೋಟಲ್ ಕಿತ್ನಾ ಚಾಹಿಯೆ?
18 इंच तो चाहिए सही,
ಹಾಂ, ಹೋಯ್ತು, 1.5 ಫುಟ್ ಚಾಹಿಯೆ, 18 ಇಂಚ್.
18 इंच चाहिए।
ಹಾಂ, ಅಲ್ಲಿವರೆಗೂ ಬರುತ್ತೆ ಫಿನಿಶಿಂಗ್ ಆಗಿ, ಅಲ್ಲಿಂದ ನಾವು ಒಳಗಡೆ ಹೋಗ್ಬೋದು. ಇಲ್ಲಿ ಟ್ರಾನ್ಸ್ಪರೆಂಟ್ ಇರುತ್ತೆ, ನಾವು ಒಳಗಡೆಯಿಂದ ನೋಡ್ಬೋದು, ಯಾರನ್ನ ಬಂದರೆ ಸಡನ್ ಆಗಿ ವ್ಯೂ ಆಗಲ್ಲ ಅಂತ ಅಷ್ಟೇ.
ಸಾಕು ಬಿಡು, ಆರಾಮಾಗಿ ಹೋಗ್ಬೋದು ಹೋಗ್ಬೋದು. ಹಾಂ, ಹೌದೌದು,
ಜನ.
ಚೆನ್ನಾಗಿ ಕಾಣಿಸುತ್ತೆ.
ಆಯಿತು, ಬೇಕು.
ಇವರಿಬ್ಬರೇ ಮಾಡಿರೋದಾ ಇದೆಲ್ಲ?
ಹ್ಞೂ, ಎಲ್ಲ ಇದೆ. ಅಲ್ಲ, ಹಂಗೇನೆ ನಾಲ್ಕೈದು ಜನ ಬಿಟ್ಬಿಟ್ರೆ ಕೆಲಸ ಆಗಲ್ಲ ಅಂತ ಬಿಡೋದು.
ಎಲ್ಲ ಮಳೆ ಹೊಡೆದವ್ರಾ? ಪಾಪ ತಿಂದಿಲ್ಲ ಅವರು. ಭಯ್ಯ ತಿನ್ನಿ.
ಭಯ್ಯ ಹೌದು.
15 ದಿನದಲ್ಲಿ ಇಷ್ಟು ಮಾಡೋ, 15 ದಿನದಲ್ಲಿ ಇಷ್ಟು ಮಾಡೋರೆ.
ಹ್ಞೂ,
ಎಲ್ಲ ಮೊಳೆ ಹೊಡಿತಾರಣ್ಣ ಹಿಂದೆ ಗೋಡೆಗೆ ಮೊಳೆ ಹೊಡಿತಾರಾ?
ಮಾಡ್ತಾರೆ ಕೆಲಸ, ಫಾಸ್ಟ್ ಮಾಡ್ತಾರೆ. ಹ್ಞೂ, ಎಲ್ಲ ಸ್ಕ್ರೂ ಫೈನಲ್ ಫಿಟ್ಟಿಂಗ್ ಮಾಡ್ತಾರೆ ಅವರು. ನಮ್ಗೆ ಇನ್ನೂ ತೋರ್ಸಕ್ಕೆ, ಇನ್ ಕೇಸ್ ನಾವು ಬೇಡ ಅಂದ್ರೆ ಬೇರೆ ಥರ ಚೇಂಜ್ ಮಾಡಕ್ಕೆ ಪ್ರಾವಿಷನ್ ಮಾಡ್ಕೊಳೋರು ಅಷ್ಟೇ.
ಹಾಂ
ಇದೆಲ್ಲ ಡಮ್ಮಿ ಮಾಡೋರು ಈಗ ಇನ್ನೂ.
ಹಾಂ ಹಾಂ
ಈ ಪಕ್ಕ ನಾವು ಎಸ್ ಅಂದ್ರೆ ಎಲ್ಲ ಸ್ಕ್ರೂ ಫಿಟ್ಟಿಂಗ್ ಬಂದ್ಬಿಡುತ್ತೆ ಪೂರ್ತಿ ಅಷ್ಟೇ. ಅಲ್ಲೇ ಹಂಗೆ ವೆಯ್ಟ್ ಮಾಡ್ತಾರೆ. ಏ ನೈ ಬೇಜಾತಾವ, ठीक है ना? ಅದು 10, 10, 4.
ये होगा ना तो क्या क्या अपलोड आ गया अभी?
हाँ, दुकान जा
4, 5, 6, 7, 8, 9, 10, 10, 14, 15.
15.
को की लैब कौन नहीं
15 नहीं, 11, 12, 30, 40, 50.
फुल हो गया, तुमको हुआ ना ये प्लाउड? हाँ, तुमको आना क्या काम का?
ಹಾಕಿದ್ಮೇಲೆ ಚೆನ್ನಾಗಿ ಕಾಣಿಸ್ತಿರೋದು. ಫಸ್ಟ್ ಇಷ್ಟಕ್ಕಿತ್ತು, ಇಷ್ಟೇನೋ ಇಲ್ಲಿಗೆ ಸ್ಟಾಪ್ ಆಗಿತ್ತು. ಈ ಕಡೆನಾ? ಈಗ ಇಲ್ಲಿಂದ ಹಾಕಿದ್ರಾ? ಇವಾಗ ಚೆನ್ನಾಗೈತೆ ಆಟ ಆಡೋಕ್ಕೆಲ್ಲ. ಮನೆ ಮುಂದೆ ನಿಂತ್ಕೊಂಡ್ರೆ ಈ ಥರ ನೇಚರ್. ಇಲ್ಲಿ ನಮ್ಮದು ಕಾರು. ಎಷ್ಟು ಜನನಾದ್ರು ಮಲ್ಕೋಬೋದು ಇಲ್ಲಿ, ಎಷ್ಟು ಜನನಾದ್ರೂ ಮಲ್ಕೋಬೋದು. ಹಾಂ, ಅವ್ರು ಬಂದಾಗಿಂದ ಇಲ್ಲೇ ಮಲ್ಕೋತಾವ್ರಾ? ಸಿಲಿಂಡರ್ ಇಟ್ಕೊಂಡು ಅಡುಗೆ ಮಾಡಿ. ಮಿಕ್ಸಿ ಏನೋ ತಂದಿಲ್ವಾ? ಮಿಕ್ಸಿ ಏನೋ ತಂದಿಲ್ಲ ಅವರು. ಮಿಕ್ಸಿಗೆ ಹಾಕೊಳ್ಳಲ್ಲ, ಹಂಗೆ ಒಗ್ಗರಣೆ ಹಾಕೊಳ್ಳೋದು. ಹ್ಮ್ ಹ್ಮ್ ಇಲ್ಲಿ ನೀನು ಮಲ್ಕತ್ಯಾ? ಹಾಂ, ಇಲ್ಲಿ ಯಾರು ಮಲ್ಕೊಳ್ಳಲ್ಲ? ಹ್ಞೂ, ಬಾಚಿನಿ. ಇವಾಗ ಸ್ವಲ್ಪ ಚೆನ್ನಾಗಿ ಕಾಣಿಸ್ತೈತೆ, ಅವತ್ತು ಅಷ್ಟು ಇದಿರಲಿಲ್ಲ. ಹಾಂ, ಇದು ಪಾಟಿಕಕ್ ಮಾಡಿಸಿದ್ದೇನಾ? ಎರಡು ಮಾಡಿಸಿದ್ರಾ? ದೊಡ್ಡದಾಗಿದು. ನಾನು ಹೇಳಿದ್ದೆ ಅಂತ ಮಾಡ್ಸೈತಿ. ಮನ್ ಚೆನ್ನಾಗೈತಿ. ಹಾಂ, ಬಟ್ಟೆ ಒಣಗಾಕದು ಇದು ಮಾಡ್ಸಿದ್ರಾ? ಚೆನ್ನಾಗಿ ಮಾಡವ್ರೆ, ಚೆನ್ನಾಗಿ ಮಾಡವ್ರೆ ಬಟ್ಟೆ ಒಣಗಾಕೋದು. ನಾನೆಲ್ಲ ಮುಂದೆ ಮಾಡ್ಸವ್ರೇನೋ ಅನ್ಕೊಂಡೆ, ಹಿಂದಕ್ಕೆ ಮಾಡ್ಸವ್ರೆ. ನಾನು ಅಲ್ಲಿ ಮಾಡ್ಸಿದಾರೇನೋ ಅನ್ಕೊಂಡಿದ್ದೆ. ಅದೇ ಅದೇ. ಎಷ್ಟು ಬಟ್ಟೆನಾರು ಒಣಗಾಕಬೋದು. ಇದೇ ಮಂಚ ಆಗೈತೆ. ಇಷ್ಟ ಅಗಲ ಮಾಡ್ಸವ್ರೆ, ಚಿಕ್ಕದ ಮಾಡ್ಸೋಬಿಟ್ಟೆ. ಎರಡೆರಡು ಪಾಟ್ ಇಕ್ಕೋಬೋದು.
ಎರಡೆರಡು ಪಾಟ್ ಹಾಕ್ಬೋದು.
ಐದಾವಲ್ ಪಾಟ್ಗಳು ಬೆಂಗಳೂರಲ್ಲಿ ತರಬೇಕು. ಹ್ಞೂ, ಎಲ್ಲ ತಂದ್ಬಿಟ್ಟು ಇಲ್ಲಿ ಇಕ್ಕೋಬೇಕು. ಹಾಂ, ಏನು ಏನಿದಾವೆ? ಎಣ್ಣೆಕೆನಾ? ಚಿವ್ವ ಪಾಟ್ಗಳು ಚಿಕ್ಕದ? ಇಲ್ಲೇ ದೊಡ್ಡವ ಅದಾವ ಅಲ್ಲಿ. ಇವೇ ಎಲ್ಲಿದ್ವಾ? ಚೆನ್ನಾಗದಾವ. ಓ, ನರ್ಸರಿಗೆ ಹೋಗ್ತಾರಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ಮಾವ ಪಾಪ ಎಷ್ಟು ಚಿಕ್ಕವೆಲ್ಲ ಎತ್ತಿಕ್ಕಿದ್ದಾರೆ ಪಾಟ್ಗಳು. ಅದೆಲ್ಲ ಪಾಟನಾ? ಇರ್ಲಿ ಬಿಡು, ಇರ್ಲಿ. ಎಲ್ಲ ಇಲ್ಲೇ ಇಲ್ಲಿಗೆ ತರ್ತೀವಲ್ಲ, ಅಲ್ಲಿರೋವೆಲ್ಲ ಇಲ್ಲಿಗೆ ತರ್ತೀವಿ. ಇಲ್ಲಿ ತಂದ್ಬಿಟ್ಟು ಎಲ್ಲ ಜೋಡಿಸಿ ಅದೇ ನೀರು ಹಾಕಿದ್ರೆ 2 ದಿನಕ್ಕೆ ಒಂದ್ಸಲ ಹಾಕ್ಬೇಕಷ್ಟೆ. ನೀನು ಡೈಲಿ ಬರ್ತಿರ್ತೀಯಲ್ಲ, ಹಾಕೋದು. ಹೇಳಿ ಮಾಡಿಸಿರೋಂಥದ್ದು ಇದು, ಆರ್ಡ್ರ್ ಕೊಟ್ಟು ಹೇಳಿ ಮಾಡಿಸಿರೋಂಥ ಪಾಟ್ ಸ್ಟ್ಯಾಂಡ್.
ಹಾಂ.
ಇಷ್ಟೆಲ್ಲ 50 ಜನ ಮಲ್ಕೊಳಕ್ಕಾಗುತ್ತಾ? ಎಲ್ಲ ಆಗುತ್ತೆ, 20 ಜನ ಮಲ್ಕೊಬೋದು.
ಇಲ್ಲಿ ಪಕ್ಕದ ಅಪ್ಪ, ನಿಂಗೆಲ್ಲ ನಿಂಗೆ ತಿನ್ನಿತ್ತೆ, ನಾನು ನಿಂಗೆ ತಿನ್ನಿತ್ತೆ.
ತಮ್ಮಮ್ಮ, ಹಲಸಿನ ಹಣ್ಣು ತದಿನು.
ಎಲ್ಲೆಲ್ಲಿ ಹೊಡೆದಾಕಿದಾರೆ ಈಗ ಅವರು?
ಓಪನ್ ಮಾಡು ಚಿನ್ನಿ, ತಾತನ್ ಕೊಡು.
ಎಲ್ಲೆಲ್ಲಿ ಹೊಡೆದಾಕಿದಾರೆ?
ಎಷ್ಟು ತಗೊಂಡ್ರಿ ಇದಕ್ಕೆ ಮಾಡ್ಸಕ್ಕೆ?
50,000 ಆಯ್ತು.
ಇದಕ್ಕೆ ಪಾಟ್ಗೆ, ಪಾಟ್ ಸ್ಟ್ಯಾಂಡು.
ಎಲ್ಲ ಒಂದು.
ಯಾಕೆ ಇಷ್ಟು ದೊಡ್ಡದು ಮಾಡಿಸಿದ್ಯಾ?
ನಿನ್ನ ಪಾಟಿಗೆ ಇಷ್ಟ ಅಲ್ವಾ?
ಹಾಂ.
ಅದಕ್ಕೆ ಮಾಡ್ಸು.
ಚೆನ್ನಾಗಿ ಮಾಡಿಸ್ದೆ. ದೊಡ್ಡ ದೊಡ್ಡದು ಪಾಟೆಲ್ಲ ಇಕ್ಬೋದು ಇದ್ರಲ್ಲಿ. ನೀವು ಅಪ್ಪ ಸ್ಟ್ಯಾಂಡ್ ನೋಡಿ ಎಷ್ಟು ಪಾಟ್ ತಗೋ, ಎಲ್ಲ ಹೊಸವು.
ತಂದಿಕ್ಕೆ ಪಾಪ ನಿನಗೋಸ್ಕರ. ಸೊಸೆ ಬರ್ತಾಳೆ, ನನ್ನ ಸೊಸೆ.
ಎಲ್ಲ ಇಲ್ಲೇ ತರಕಾರಿ.
ಎಲ್ಲ ಬೆಳೆಸ್ಲಿ ಅಂತ. ನಾನೇ ಬೇಡ.
ಚೆನ್ನಾಯ್ತು, ಇಷ್ಟ ಆಯ್ತು. ಅದಕ್ಕೆಲ್ಲ ಎತ್ತಿಕ್ಕೈತಲ್ಲಿ. ಇವತ್ತರ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ.
ಮಾತಾಡಿ.
Thank you ಮಗಳೇ.
ತಾತಂಗೆ ಗೊತ್ತೆ. ಚಿಪ್ಪೆ ತಿನ್ನಿಲ್ಲ, ಚಿಪ್ಪೆ ತಿನ್ಬೇಕಲ್ಲ.
ಕಷ್ಟಪಟ್ಬಿಟ್ಟಿದ್ದೀನಿ ಮನೆ ಕಟ್ಟಿಗೆ, ತುಂಬ ಕಷ್ಟಪಟ್ಟಿದ್ದೀನಿ.
ಎಲ್ಲಿ ಕದ ಮೇಲೆ ಕದ ಕೆಳಗ?
ತಂದ್ಕೊಡ್ತೀನಿ ಬಿಡು, ನೆಕ್ಸ್ಟ್ ಹೋಗೋಣ.
ಏನು ಬರ ಕರೆನ್ಸಿ ಇಲ್ಲ, ಏನಿಲ್ಲ, ಸುಮ್ಮನೆ.
<laughs> ಅದಕ್ಕೆ ಫೋನ್ ಬೇಡ.
ಕರೆನ್ಸಿ ಹಾಕ್ತೀನಿ ಬಿಡಪ್ಪ, ಆಯ್ತು.
ಕರೆನ್ಸಿ ಇಲ್ಲ, ಫೋನ್ ಕೇಳಾಯ್ತು.
ಆಯ್ತು ಬಿಡು, ಕರೆನ್ಸಿ ಹಾಕ್ತೀನಿ.
ಫೋನೇ ಕೇಳಲ್ಲ ಅಂದ್ರೆ ಕರೆನ್ಸಿ.
ಸ್ಕ್ರೀನ್ ಟಚ್ ಕೊಡ್ಸುವ.
ಯಾವ ಸತ್ಯ?
ಇಟ್ಟರ್ದು ಹಾಡು ಬರುತ್ತಲ್ಲ.
ಇದು ಯಾಕೆ ಬರ್ತೈತಿ ಜಮೀನು?
ಸರಿ ಆಯ್ತು ಬಿಡು, ತರ್ತೀನಿ ನಾನು. ನಿನಗೂ ಮೊಬೈಲ್ ನೋಡು, ಮೊಬೈಲ್ ಬೇಕು. ಎಷ್ಟು ಮೊಬೈಲ್ ಆನ್ ಮಾಡ್ತೈತೆ ಜನಗಳನ್ನ.
ಕೇಳ್ಸಲ್ಲ.
ನಿನಗೂ ಬೇಕು ಕಣೆ, ಫಸ್ಟ್ ನಿನಗೆ ಕೊಡಿಸ್ಬೇಕು ಮೊಬೈಲ್.
ಏನು ಕೇಳಿಸಲ್ಲ.
ಐತೆ ಅಪ್ಪ, ನನ್ನ ಆಯ್ತಾ ಬೇಡ ಅಪ್ಪ, ನನ್ನ.
ತಾತನ ಹತ್ರ ಕರೆನ್ಸಿ ಇಲ್ವಂತೆ. ಕೇಳು ಕೇಳು.
ಈಗ ಎಲ್ಲೆಲ್ಲ ಹೊಡೆದ ಬಾಯಲ್ಲಿ ತೋರ್ಸು.
ಎಲ್ಲಿ ಹೋಯ್ತು?
ಏನು?
ಎಲ್ಲ ಹೊಡೆದಾಕಿದ್ರು, ಎಲ್ಲ ಹೊಡೆದಾಕಿದ್ರಪ್ಪ.
ಇದರಲ್ಲಿ
ಹ್ಞೂ, ಇದೊಂದು
ಅಷ್ಟೇ.
ನೋಡಿ, ಹೊಡೆದಾಕಿದ್ರು.
ಕಾಣಲ್ಲ, ನೀಟು ಸಿಮೆಂಟ್ ಹಾಕ್ಬೇಕು ಅಷ್ಟೇ ಅಲ್ಲಿ.
ಏ ಇಲ್ಲ, ಚೆನ್ನಾಗಿ ಇದಾವೆ, ಇನ್ನೂ 4 ಬಾಕ್ಸ್ ಇದಾವೆ.
ಮಾಡ್ಕೊಡ್ತಾರಾ? ಹ್ಞೂ, ಮತ್ತೆ
ಇದೊಂದು ಎರಡು
ಅಷ್ಟೇ.
ಕೈ ತೋರ್ಸು ಮಾಮ ನಿಂದು, ಕೈ ತೋರ್ಸು.
ಯಾಕೆ ಬೇಡ.
ಏಯ್, ನಮ್ಮ ಮಾವಂಗೆ ಅವಾರ್ಡ್ ಕೊಡ್ಸೋಣ.
ಹೋಗು.
ಮತ್ತೆ ನೀನು ಎಷ್ಟು ಕಷ್ಟಪಟ್ಟಿದ್ಯಾ?
ನೋಡಿ, ಇದೊಂದು.
ಹಾಂ, ಇಷ್ಟು ಚಿಕ್ಕ ಕೈ ಹಿಡ್ಕೊಂಡು ಎಷ್ಟು ಕಷ್ಟಪಡ್ತೀಯ ನೋಡು.
ಅಷ್ಟೇ.
ನಮ್ಮಪ್ಪ ಇದೆ ವೇಸ್ಟ್ ಮಾಡಿ ತಂದೆ.
ಇದೊಂದು
ನಮ್ಮಪ್ಪ ದೇವ್ರಂತಾರು.
ಹಾಂ.
ದೇವ್ರಂತ ಅಪ್ಪ ಅಂತೆ ನೀನು.
ಅದೇ ಗಮ್ಮ ಕಡೆ.
ನಿಮ್ಮ ಮಗ ಒಳ್ಳೆಯವರ ಕೆಟ್ಟವ್ರ? ಹಾಂ, ನಿನ್ನ ಮಗನ ಬಗ್ಗೆ ಏನಾರು
ಏನು
ಬಾಯಿ ಕಡೆ ಹೊಡ್ಕಣಿಯ.
ಹೇಳು.
ನಿಮ್ಗೆ
ಒಳ್ಳೇನ ಕೆಟ್ಟನಪ್ಪ ನಾನು?
ನಿಂತ್ಕೊಳ್ರಿ ನೋಡೋಣ, ನಾನು ಫೋಟೋ ತೆಗಿತೀನಿ. ಏ ನಿತ್ಕ ಇಲ್ಲ
ಏನು ಬರ್ತದೆ?
ಏ ಬಾರಪ್ಪ,
ನಿಮಿಷ.
ಬೇಡ, ನಿಮ್ಗಂತ.
ಅಲ್ಲಿ ಈಗ ಫಾದರ್ಸ್ ಡೇ ಬರುತ್ತೆ, ಹಾಕಕ್ಕೆ
ಏ ಬಾರಪ್ಪ, ಫೋಟೋ ಹೊಡಿಸ್ಕೊಂಡು ಇಬ್ಬರು ಒಂದು. ಬಾರಪ್ಪ
ಹಾಂ.
ಬಾ.
ನಡಿ.
ಹಂಗೆ ಬಿಸಿಲು
ಚೆನ್ನಾಗಿ ಬರ್ತದೆ.
ನೋಡಿ ಫ್ರೆಂಡ್ಸ್, ಇವರಿಬ್ರು ಅಪ್ಪ ಮಕ್ಕಳು.
ಇದು ಗ್ರಾನೈಟ್ ಫಿನಿಶಿಂಗ್ ಇದು ಅಲ್ಲ, ಇನ್ನೊಂದು ಇನ್ನೂ ಇದೆ ನೋಡಿ ಅಲ್ಲಿ.
ಇದೆ ಇದೆ ಫೋಟೋ
ಇನ್ನೂ ಐತೆ, ಇನ್ನೂ ಇದೆ.
ಹಾಂ, ಸ್ವಲ್ಪ ಇದರಲ್ಲಿ ಇನ್ನೂ ಹೊಸ ಹೊಸ ಬಿಟ್ಟವ್ರಲ್ಲ ಬೈ ಅಲ್ಲಿ.
ಇದೆ.
ಅಲ್ಲಿ ಇದು ಕೆಟ್ಲ ಬಂದಿದೆ.
ಅಲ್ಲ, ಅದು ಇದು PVC ಅದು. ಹಾಂ, ಅದ್ರಲ್ಲಿ
PVC ಇದು
PVC ಇಲ್ಲ, PVC
ಹಾಕ್ಸೋಣ, ಅದ್ರಲ್ಲಿ PVC.
PVC annex,
ಅದು.
ಹಾಂ, ಕ್ರಿಸ್ಟಲ್.
ಅದು ಕಿಚನ್ ಗಾನ.
ಹಾಂ, ಇದು ಬಿಡಿ, ಇದರಲ್ಲಿ ನೋಡೋಣ ನಾವು ಅದನ್ನು. ಇದು ನೋಡಿ, ವಾಟರ್ ನೋಡಿ ಫಸ್ಟ್.
ಇದು ತೋರಿಸುತ್ತೆ.
ಇದು ಟ್ರೆಂಡಿಂಗ್, ಇದು ಹೊಸದು ಇಲ್ಲಿದೆಯಲ್ಲ, ಇದೆಲ್ಲ ಓಲ್ಡ್ ಆಗಿದೆ.
ವೈಟ್
ಇದು ಹೊಸ ಇದು ಹೆಂಗೆ ಕಾಣುತ್ತೆ ಗೊತ್ತಾ?
ಅಂದ್ರೆ ಇದು ರಜಾ ವೈಟಿಗೆ ಚೆನ್ನಾಗಿ ಕಾಣುತ್ತೆ.
ಮೈಲ್ಡ್ ವೈಟಿಗೆ ಚೆನ್ನಾಗಿ ಕಾಣುತ್ತೆ.
ವೈಟಿಗೆ ವೈಟಿಗೆ ಸಖತ್ ಕಾಣುತ್ತೆ ಇದು ಡಾರ್ಕ್.
ವೈಟ್ ಮ್ಯಾಚಿಂಗ್ ಆಗಿದೆ, ಬ್ಲ್ಯಾಕ್ ಡಾರ್ಕ್.
ಯಾವ್ದೋ ಇದೆಯಾ ಬಾ ಇದ್ರ ಫೋಟೋ?
ಫೋಟೋ ಇಲ್ಲ, ಸ್ಕ್ಯಾನ್ ಮಾಡಬೇಕಾಗುತ್ತೆ.
ಸ್ಕ್ಯಾನ್ ಮಾಡ್ಸೋದು ಸುಮ್ಮನೆ ಅದ್ರಲ್ಲಿ ಫೋಟೋ ಬರುತ್ತೆ ಅಷ್ಟೇ.
ಅದರಲ್ಲಿ
ಅದರಲ್ಲೂ ಏನು ನಮ್ಗೆ ಐಡೆಂಟಿಫೈ ಆಗಲ್ಲ.
ಸೇಮ್ ಅದಕ್ಕೆ.
ಅದೇ ಇಲ್ಲಿರೋದನ್ನೇ ಇಲ್ಲಿ ಮಾಡಿರ್ತಾರೆ ಅಂತ ಕೊಟ್ಟಿರ್ತಾರೆ
ಹಾಂ, ಅಲ್ಲಿ ತೋರಿಸ
ಏನಕ್ಕೆ ನಾವು
ಅಷ್ಟೇ.
ನೋಡಿ.
ಲೈವ್ ನೋಡ್ತೀವಲ್ಲ, ಈ ಫಿನಿಶಿಂಗ್ ಟಚ್ ಮಾಡಿ ನೋಡ್ಬೇಕು. ಫೋಟೋದ ನಮ್ಗೆ ಏನು ಗೊತ್ತಾಗಲ್ಲ, ಸುಮ್ಮನೆ ಏಕ ಕಾಣುತ್ತೆ. ಫೋಟೋ ಏನಕ್ಕೆ ಅಂದ್ರೆ ಇದು ದೊಡ್ಡ ಶೀಟ್ ಬಂದಾಗ ಹೆಂಗೆ ಕಾಣುತ್ತೆ ಅಂತ ತೋರಿಸ್ತಾರೆ.
ಸ್ವಲ್ಪ
ಸೀಟ್ ಇದೇ ಬರುತ್ತೆ.
ಕಾಣುತ್ತಾ?
ಫೋಟೋ ಅಲ್ಲಿ ಸ್ವಲ್ಪ ಒಂದು
ನೋಡಿ, ಇದು ಹಾಂ ಅವೆರಡು ಯೂಸ್ ಮಾಡೋದು,
ಪಟ್ಟಿ ಆಕೃತಿ.
ಹ್ಞೂ, ಎರಡು ಯೂಸ್ ಮಾಡೋಣ ಬಿಡು,
ಅವೆರಡು ಯೂಸ್ ಮಾಡ್ಬೋದು. ಬಟ್ ಅದಕ್ಕಿಂತ ಇದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಮೈಲ್ಡ್ ಆಗಿ.
ಚೆನ್ನಾಗಿದೆ.
ಇದು ಬೇಡ ಅಂದರೆ ಇದು ತುಂಬ ಓವರ್ ಆಗುತ್ತೆ.
ಅದೇ ಚೆನ್ನಾಗೈತೆ.
ಇದು ಏನು ಮಾಡುತ್ತೆ, ಬ್ಲರ್ ಬ್ಲರ್ ಜಾಸ್ತಿ ಬರುತ್ತೆ ಇದರಲ್ಲಿ. ಪೂರ್ತಿ ಶೀಟ್ ಬಂದರೆ ನೋಡೋಕ್ಕಾಗಲ್ಲ.
ಹ್ಞೂ,
ಇಲ್ಲ, ಅದು ಬೇರೆ,
ಇದು ನೋಡೋಣ, ಇದು ನೋಡೋಣ. ಫೋಟೋ ತಗೋ ರೋಜಾ.
ಫೋಟೋ.
ಕಿಚನ್ ನೋಡ್ಬೋದು.
ಸೊ ಈ ಡೋರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ತೆಗಿಯೋದು ಚಿನ್ನಿ, ಓಪನ್ ಮಾಡು, ಓಪನ್ ಮಾಡು. ಈ ಕಡೆ ಬಾ. ಸೊ ಇವಾಗ ಲ್ಯಾಮಿನೇಟ್ ಸೆಲೆಕ್ಷನಿಗೆ ಬಂದಿದ್ವಿ. ಸೊ ವುಡ್ ವರ್ಕ್ ಏನೇನು ಮಾಡಿಸಿದ್ವೋ ಅದಕ್ಕೆ ಮೇಲ್ಗಡೆ ಒಂದು ಶೀಟ್ ಹಾಕ್ತಾರಲ್ಲ, ಸೊ ಅದನ್ನು ಸೆಲೆಕ್ಟ್ ಮಾಡಿದ್ವಿ.
ಏನಿಲ್ಲ ಬಿಡು.
ಎರಡು ರೂಮ್ಗೂ ವಾರ್ಡ್ರೂಬ್ಗೆ ಮತ್ತು ಕಿಚನ್ಗೆ ನಮ್ಗೆ ಯಾವುದು ಡಿಸೈನ್ ಬೇಕೋ ಅದನ್ನು ಫೈನಲೈಸ್ ಮಾಡಿದ್ವಿ. ಸೊ ಟೈಮ್ ಬಂದ್ಬಿಟ್ಟು 5 ಗಂಟೆ ಆಗ್ತಾ ಬಂದಿತ್ತು. ಸೊ ನಾವೇನು ಊಟ ಏನೂ ಮಾಡಿರಲಿಲ್ಲ. ಸೊ ಮನೆಗೆ ಹೋಗಿ ಊಟ ಮಾಡೋಣ ಅಂದ್ಬಿಟ್ಟು ಹಾಗೆ ಬಂದಿದ್ವಿ ನೋಡಲಿಕ್ಕೆ ಅಂತ. ಇಲ್ಲಿ ಒಂದು 2ರಿಂದ 3 ಅವರ್ ಟೈಮ್ ಹಿಡೀತು ಸೊ ಸೆಲೆಕ್ಟ್ ಮಾಡೋವರೆಗೂ. ಹಾಗಾಗಿ ಪಾಪು ಬೇರೆ ಬಂದಿದ್ಲಲ್ವ, ಅವಳಿಗೂ ಕೂಡ ತುಂಬಾ ಹಶ್ವಾಗಿತ್ತು ಅಂದ್ಬಿಟ್ಟು ಇಲ್ಲೇ ಆಪೋಸಿಟ್ಟು ಒಂದು ಫ್ರೂಟ್ಸ್ ಅಂಗಡಿ ಇತ್ತು. ಇಲ್ಲಿ ಸ್ವಲ್ಪ ನಾನು ಮತ್ತು ಪಾಪು ಹಣ್ಣೆಲ್ಲ ತಿನ್ಕೊಂಡ್ವಿ. ಸೊ ಅಂಗಡಿ ಆಪೋಸಿಟ್ ಇರೋದ್ರಿಂದ ತುಂಬ ಈಸಿನೇ ಆಯಿತು ಅನ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಅಂಗಡಿಲೇ ರಾಜಲಕ್ಷ್ಮಿ ಮತ್ತು ಪೂಜಾ ಗ್ರಾನೈಟ್ ಅಂದ್ಬಿಟ್ಟು ಈ ಎರಡು ಅಂಗಡಿಲೇ ನಾವು ವುಡ್ ವರ್ಕ್ ಎಲ್ಲ ಮಾಡಿಸಿದ್ದು. ಹಿರಿಯೂರಲ್ಲಿ ಎಲ್ಲ ಅಂಗಡಿ ಕಂಪೇರ್ ಮಾಡಿದ್ರೆ ಇದೆರಡು ಅಂಗಡಿ ಬೆಸ್ಟ್ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು ಊರಲ್ಲಿ ಏನೇನು ಕೆಲಸ ಇತ್ತೋ ಎಲ್ಲ ಮುಗಿಸ್ಕೊಂಡು ಇವಾಗ ರಿಟರ್ನ್ ಬೆಂಗಳೂರಿಗೆ ಹೋಗ್ತಾ ಇದ್ವಿ. ಆಲ್ರೆಡಿ ಟ್ರಾಫಿಕ್ ಎಲ್ಲ ತುಂಬ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಎಕ್ಸಾಮ್ ಇರೋದ್ರಿಂದ ಒಂದಿನೂ ವೇಸ್ಟ್ ಮಾಡೋಂಗಿಲ್ಲ. ಇನ್ನೊಂದು ವೀಕ್ ಇದೆ ಸ್ಕೂಲ್ ಅಷ್ಟೇ. ಇವತ್ತಿನ ವ್ಲಾಗ್ ಇಷ್ಟ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋಣ ಮರಿಬೇಡಿ.